ಬಜೆಟ್ ಬಳಿಕ ಸಿಎಂ ಮಹತ್ವದ ಸಂದೇಶ. ಕೈ ಪಾಳಯದಲ್ಲಿ ಮಹಾಸ್ಫೋಟಕ ತಿರುವು. ಸಿದ್ದುಗ್ಯಾಕೆ ಈ ಪಾಟಿ ಡಿಮ್ಯಾಂಡ್? ಬಜೆಟ್ ಬಳಿಕ cm siddaramaiah ಮಹತ್ವದ ಸಂದೇಶ ರವಾನೆ ಮಾಡ್ತಾರಾ? ಡಿಸಿಎಂ ಡಿಕೆಶಿಗೆ ಎದುರಾಗುತ್ತಾ ಮತ್ತೊಂದು ಬಿಗ್ ಶಾಕ್? ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ siddaramaiah ಈ ಪಾಟಿ ಡಿಮ್ಯಾಂಡ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪವರ್ ಶೇರಿಂಗ್ ರಾಜ್ಯ ಕಾಂಗ್ರೆಸ್ನಲ್ಲಿ ಸದ್ಯ ಹಾಟ್ ಟಾಪಿಕ್. ಸಿದ್ದು ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದ ಆಗಿದೆಯಾ ಅಥವಾ ಇಲ್ವಾ ಅನ್ನೋದೇ ಚರ್ಚಾ ವಿಷಯ. ಇದರ ಮಧ್ಯೆ ಡಿಕೆಶಿ ಸಿಎಂ ಕುರ್ಚಿಗಾಗಿ ತೆರೆಮರೆಯ ಕಸರತ್ತನ್ನು ನಡೆಸುತ್ತಿದ್ದಾರೆ. siddaramaiah ಸಿಎಂ ಕುರ್ಚಿಯನ್ನ ಬಿಡೋ ಸೀನೆ ಇಲ್ಲ ಅನ್ನೋ ರೀತಿ ಪರೋಕ್ಷವಾಗಿ ಖಡಕ್ ಸಂದೇಶಗಳನ್ನು ರವಾನಿಸುತ್ತಿದ್ದಾರೆ. ಜೊತೆಗೆ ದಾಖಲೆಯ 16ನೇ ರಾಜ್ಯ ಬಜೆಟ್ ಬಳಿಕ cm siddaramaiah ಹೊಸ ರಾಜಕೀಯ ದಾಳ ಉರುಳಿಸುವ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಸಿದ್ದು ಡಿಕೆಶಿ ಬಣಗಳ ನಡುವಿನ ಈ ಜಟಾಪಟಿಯನ್ನ ಕಣ್ಬಿಟ್ಕೊಂಡು ನೋಡೋದ್ ಬಿಟ್ಟು congress ಹೈಕಮಾಂಡ್ ನಾಯಕರು ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದಾರೆ. ದೇಶದಲ್ಲಿ ಸೊರಗುತ್ತಿರೋ congress ಪಕ್ಷಕ್ಕೆ ಕರ್ನಾಟಕದಲ್ಲಿ ಆಕ್ಸಿಜನ್ ಸಿಕ್ಕಿದೆ. ಆದ್ರೆ ಸಿದ್ದು ಡಿಕೆಶಿ ಬಣ ಬಡಿದಾಟ ಆಕ್ಸಿಜನ್ಗೂ ಕುತ್ತು ತಂದಿಡ್ತಾರ ಅನ್ನೋ ಆತಂಕ ಹೈಕಮಾಂಡ್ ನಾಯಕರನ್ನ ಕಾಡ್ತಿದೆ. ಸದ್ಯ cm siddaramaiah ಬಜೆಟ್ ಸಿದ್ಧತಾ ಸಭೆಯಲ್ಲಿ ಬ್ಯುಸಿಯಾಗಿದ್ದಾರೆ. ದಾಖಲೆಯ 16ನೇ ಬಜೆಟ್ ಮಂಡನೆ ಬಳಿಕ ಪೊಲಿಟಿಕಲ್ ಗೇಮ್ ಚೇಂಜ್ಗೆ ಮುಂದಾಗೋ ಸಾಧ್ಯತೆ ಇದೆ. ದೇವರಾಜ ಅರಸು ಅವರ ದಾಖಲೆ ಬ್ರೇಕ್ ಮಾಡಿ ಹೊಸ ದಾಖಲೆ ಬರೆಯುವ ಉತ್ಸಾಹದಲ್ಲಿರುವ cm siddaramaiah ದಾಖಲೆ ಬಳಿಕ ಮುಂದೇನು ಎಂಬ ಬಗ್ಗೆ ಸೂಕ್ಷ್ಮವಾಗಿ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡುವ ಸಾಧ್ಯತೆ ಬಗ್ಗೆ ಸಿದ್ದು ಆಪ್ತ ವಲಯದಲ್ಲಿ ಚರ್ಚೆ ನಡೆಯುತ್ತಿದೆ. ರೆಕಾರ್ಡ್ ಎಂಬ ಚೆಕ್ಮೇಟ್ ಸುತ್ತ ಅನುಮಾನದ ಹುತ್ತ ಹೆಚ್ಚಾಗಿದ್ದು ಹೈಕಮಾಂಡ್ ಈ ಸಮಸ್ಯೆಯನ್ನ ಅತ್ಯಂತ ನಾಜೂಕಾಗಿ ಬಗೆಹರಿಸುತ್ತಾ ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಇದೆಲ್ಲದರ ಮಧ್ಯೆ ಸಿಎಂ siddaramaiah congress ಪಕ್ಷದಲ್ಲಿ ಈ ಪಾರ್ಟಿ ಡಿಮ್ಯಾಂಡ್ ಕ್ರಿಯೇಟ್ ಆಗೋಕೆ ಅದೇನ್ ಕಾರಣ ಅನ್ನೋ ಪ್ರಶ್ನೆಯು ಮುನ್ನೆಲೆಗೆ ಬಂದಿದೆ. ಅದನ್ನ ಕೆದಕಿ ನೋಡಿದ್ರೆ ಮೊದಲಿಗೆ ಎದ್ದು ಕಾಣೋ ಒಂದು ಅಂಶ ಅಂದ್ರೆ ಅದು ಅಹಿಂದ ವರ್ಗದ ಪ್ರಶ್ನಾತೀತ ನಾಯಕ ಅನ್ನೋದು. ಹಿಂದುಳಿದ ವರ್ಗ, ದಲಿತ ಮತ್ತು ಅಲ್ಪಸಂಖ್ಯಾತರು siddaramaiah ನವರನ್ನ ಒಪ್ಪಿಕೊಳ್ತಾರೆ. ಈ ಅಪಾರ ಜನಬೆಂಬಲವೇ congress ಶಕ್ತಿ. ಕಳೆದ ಬೈ ಎಲೆಕ್ಷನ್ನಲ್ಲಿ 3 ವಿಧಾನಸಭಾ ಕ್ಷೇತ್ರಗಳನ್ನ ಕಾಂಗ್ರೆಸ್ಗೆ ಗೆಲ್ಲಿಸಿಕೊಟ್ಟಿದ್ದೆ ಅಹಿಂದ ವರ್ಗ. ಈ ವರ್ಗದ ಮತ ಬ್ಯಾಂಕ್ ಸೆಳೆಯಬಲ್ಲ ಸಾಮರ್ಥ್ಯ ಇರೋದು siddaramaiah ನವರಿಗೆ ಮಾತ್ರವಾಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ 136 ಸ್ಥಾನ ಗಳಿಸಲು ಅಹಿಂದ ವರ್ಗದ ಪಾತ್ರ ಬಹುದೊಡ್ಡದು. ಈ ವರ್ಗ ಕಾಂಗ್ರೆಸ್ಗೆ ಬೆನ್ನೆಲುಬಾಗಿ ನಿಲ್ಲಬೇಕಾದ್ರೆ ಅದಕ್ಕೆ siddaramaiah ನಾಯಕತ್ವ ಬೇಕೇ ಬೇಕು ಅನ್ನೋ ಸನ್ನಿವೇಶವಿದೆ. ಇನ್ನ ಎರಡನೇ ಅಂಶ ಏನಂದ್ರೆ siddaramaiah ನವರಿಗೆ ಇರೋ ವೈಯಕ್ತಿಕ ವರ್ಚಸ್ಸು, ಅನುಭವ ಹಾಗೂ ಹಿರಿತನ ಅಂದ್ರೆ ತಪ್ಪಾಗಲಾರ್ದು. ಸುದೀರ್ಘ 40 ವರ್ಷಗಳ ಪೊಲಿಟಿಕಲ್ ಜರ್ನಿ, ಹಲವು ಸಲ ಸಚಿವರಾಗಿ, 2 ಸಲ ಡಿಸಿಎಂ, 2 ಸಲ ಸಿಎಂ ಆಗಿರೋ siddaramaiah ದಕ್ಷ ಆಡಳಿತ ಕೊಟ್ಟಿದ್ದಾರೆ. ಜೊತೆಗೆ ರಾಜಕೀಯದಲ್ಲಿ ಕಪ್ಪು ಚುಕ್ಕೆ ಆಗಬಹುದಾದ ಗಂಭೀರ ಆರೋಪ ಇಲ್ಲದೆ ಇರುವುದು ಪ್ಲಸ್ ಪಾಯಿಂಟ್. ಹಾಗೇನೆ ಹೋರಾಟದ ಹಿನ್ನೆಲೆಯಿಂದ ಬಂದ siddaramaiah ಉತ್ತಮ ವಾಗ್ಮಿಯೂ ಹೌದು. ಆರ್ಥಿಕತೆ, ಜಾತಿ ಪದ್ಧತಿ, ಕೋಮುವಾದ, ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಉತ್ತಮ ಜ್ಞಾನ ಮತ್ತು ಜನರಿಗೆ ಅರ್ಥವಾಗುವಂತೆ ವಿವರಿಸುವ ಕಲೆಯನ್ನ ಹೊಂದಿದ್ದಾರೆ. ಹಾಗೇನೆ 15 ಬಾರಿ ಬಜೆಟ್ ಮಂಡನೆ ಮಾಡಿದ ಅನುಭವ, ಹಿರಿತನದ ಕಾರಣಕ್ಕಾಗಿ ಎಲ್ಲರಿಂದಲೂ ಗೌರವಕ್ಕೂ ಪಾತ್ರರಾಗುತ್ತಿದ್ದಾರೆ. ಪ್ರತಿ ಚುನಾವಣೆಗಳಲ್ಲೂ ಜನರನ್ನ ಸೆಳೆದು ಅವುಗಳನ್ನ ಮತಗಳನ್ನಾಗಿ ಪರಿವರ್ತಿಸುವ ಶಕ್ತಿ ಕೂಡ siddaramaiah ನವರಿಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಆಗಿದೆ. ಹೀಗಾಗಿನೇ ಪಕ್ಷದಲ್ಲಿ ಶಾಸಕರು, ಸಚಿವರು ಕೂಡ ಸಿದ್ದು ಬೆನ್ನಿಗೆ ಗಟ್ಟಿಯಾಗಿ ನಿಂತಿರೋದು. ಈ ಎಲ್ಲ ಕಾರಣಗಳಿಗಾಗಿ siddaramaiah ನವರು ಕಾಂಗ್ರೆಸ್ಗೆ ಅನಿವಾರ್ಯವಾಗಿದ್ದಾರೆ. ಈ ಬಗ್ಗೆ ನೀವೇನಂತೀರಾ?
ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನು ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.